ನೀವೇನೇ ಹೇಳಿ, ಇಂಥ ಕಲಾವಿದರು, ಹಿರಿಯ ಕಲಾವಿದರು, ಹಳೆಯ ಕಲಾವಿದರು ನಮ್ಮ ಈಗಿನ ಚಿತ್ರರಂಗಕ್ಕೆ ಬೇಕಾಗಿದೆ. ಯಾಕೆಂದ್ರೆ ಇವರನ್ನ ನೋಡಿ ಕಲಿಯುವಂತದ್ದು ತುಂಬಾನೇ ಇದೆ. ಸೀನಿಯರ್ Actor ಇವರಿಗೆ ಪೋಷಕ ಪಾತ್ರಗಳ ಅವಕಾಶ ಇನ್ನಷ್ಟು ಹೆಚ್ಚಾಗಿ ದೊರಕಬೇಕಿದೆ. ಸಿನಿಮಾಗಳಲ್ಲಿ Ramesh Bhat ಅವರ ಒಂದು ನಟನೆ ತುಂಬಾನೇ ಕಡಿಮೆ ಆಗೋಗಿದೆ. ಸದ್ಯಕ್ಕೆ ಕಿರುತೆರೆಯಲ್ಲಿ ಯಜಮಾನ ಅಂತ ಒಂದು ಹೊಸದಾಗಿ ಇತ್ತೀಚೆಗಷ್ಟೇ ಧಾರಾವಾಹಿ ಸ್ಟಾರ್ಟ್ ಆಯ್ತಲ್ಲ, ಇದರಲ್ಲಿ ತಾತನ ಪಾತ್ರವನ್ನ ಮಾಡ್ತಾ ಇರುವಂತದ್ದು. ಹೀರೋಯಿನ್ಗೆ ತಾತ ಪಾತ್ರ ತುಂಬಾನೇ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ, ವಿಷ್ಣುವರ್ಧನ್ ಅವರಿಗೆ, ಶಂಕರ್ನಾಗ್ ಅವ್ರಿಗಂತೂ ತೀರಾ ಅಂದ್ರೆ ತೀರಾ ಆಪ್ತರಾಗಿರುವಂತವ್ರು Ramesh Bhat. ಶಂಕರ್ನಾಗ್ ಅವರ ಇಂಚಿಂಚು ಸ್ಟೋರಿ ಆಗಿರ್ಬೋದು, ಅವರ ಜೀವನ ಶೈಲಿ ಎಲ್ಲವನ್ನೂ ಕೂಡ ಅರಿತುಕೊಂಡಂತವ್ರು. ಯಾಕೆಂದ್ರೆ ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ಶಂಕರ್ನಾಗ್ ಅವರ ಬಹುತೇಕ ಸಿನಿಮಾಗಳಲ್ಲಿ Ramesh Bhat ಅವರು ಇರ್ತಾ ಇದ್ರು. ಸೊ ಆ ರೀತಿ ಒಂದು ಬಾಂಡ್ನೆಸ್ ಮತ್ತೆ ಕ್ಲೋಸ್ನೆಸ್ ಎಲ್ಲವೂ ಕೂಡ ಇತ್ತು. ಫ್ರೆಂಡ್ಶಿಪ್ ಅಂದ್ರೆ ಶಂಕರ್ನಾಗ್ ಮತ್ತೆ Ramesh Bhat ಅವರದಾಗಿತ್ತು ಆ ಒಂದು ಟೈಮ್ ನಲ್ಲಿ. ವಿಷ್ಣುವರ್ಧನ್ ಅವರ ಜೊತೆ ಕೂಡ ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ನಡೆಸಿದ್ದಾರೆ. Ramesh Bhat ಅವರು ಈಗಿನ ಸಿನಿಮಾಗಳಲ್ಲಿ ಯಾಕೆ ಅಷ್ಟಾಗಿ ನಡೆಸ್ತಿಲ್ಲ? ಅವಕಾಶಗಳ ಕೊರತೆನ ಅಥವಾ ಇವ್ರಿಗೇನೆ ಇಷ್ಟ ಇಲ್ವಾ? ಬಟ್ ಅವಕಾಶ ಸಿಕ್ಕರೆ ಖಂಡಿತವಾಗಿಯೂ ಕೂಡ Ramesh Bhat ಅವರು ನಟಿಸುತ್ತಾರೆ. ಅಂತ ಒಂದು ಕಲಾವಿದ, ಲೆಜೆಂಡ್, ಹಿರಿಯ ಪೋಷಕ ಕಲಾವಿದ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಿಮ್ಗೂ ಕೂಡ ಇಷ್ಟನ Ramesh Bhat ಅವರು? ಇವರ ಒಂದು ನಡೆಸಿರುವಂತಹ ಚಿತ್ರಗಳು ಅಪಾರ, ಒಂದಲ್ಲ ಎರಡಲ್ಲ, ಸುಮಾರು 100ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ದಾರೆ. ಇವರು ಅದ್ಭುತವಾಗಿ ನಡೆಸ್ತಾರೆ. ಎಕ್ಸ್ಪ್ರೆಷನ್ ಆಗಿರ್ಬೋದು ಮತ್ತೆ ಮಾತಿನ ಶೈಲಿ ಇದೆಯಲ್ಲ, ನಿಜಕ್ಕೂ Ramesh Bhat ಅವರೇ ಸರಿಸಾಟಿ ಅಂತಾನೆ ಹೇಳ್ಬೋದು. ಅಷ್ಟು ಚೆನ್ನಾಗಿ ನಡೆಸ್ತಾರೆ. ಯಂಗ್ಸ್ಟರ್ಸ್ ಗಳಿಗೆ ಇವರು ಈಗ ಸದ್ಯಕ್ಕೆ ಪೋಷಕ ಪಾತ್ರಗಳಲ್ಲಿ ನಟಿಸೋಕೆ ಶುರು ಮಾಡಿದ್ರೆ ಇವರಿಂದ ತುಂಬಾನೇ ಕಲಿಯುವಂತದ್ದು ಜಾಸ್ತಿನೇ ಇರುತ್ತೆ. ಇವರ ಒಂದು ಮಾರ್ಗದರ್ಶನದಲ್ಲಿ ತುಂಬಾ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಇವರಿಗೆ ತುಂಬಾನೇ ಇದೆ. ಸೊ ಹಾಗಾಗಿ ಇವರನ್ನ ಈಗಲೂ ಕೂಡ ಚಿತ್ರಗಳಲ್ಲಿ ಬಳಸ್ಕೋಬೇಕಾಗತ್ತೆ. ಒಳ್ಳೊಳ್ಳೆ ತರಬೇತಿಗಳನ್ನ ಲೆಜೆಂಡ್ಸ್ ಗಳು ಕೊಡ್ತಾ ಹೋಗ್ತಾರೆ ಈಗಿನ ಯಂಗ್ಸ್ಟರ್ಸ್ ಗಳಿಗೆ, ಅಪ್ಕಮಿಂಗ್ ಹೀರೋಸ್ ಗಳಿಗೆ.